S NEWS, ಇದು ನಿಮ್ಮ ಧ್ವನಿ.
ನಿಮ್ಮ ಮನೆಯ ಪ್ರತಿಯೊಂದು ಅಂಶವನ್ನು ಸ್ಪರ್ಶಿಸುತ್ತಿದೆ. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ ಗ್ಯಾಲಕ್ಸಿ ಶೋರೂಮ್ ಸಿಂಧನೂರಿನಲ್ಲಿ. ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಇಂದಿನಿಂದ ಅಪರ್ಣ ಸಮೇತ ಆತ್ಮಲಿಂಗ ಕ್ಷೇತ್ರ ಗಾಂಧಿನಗರದಲ್ಲಿ 15ನೇ ಮಹಾಶಿವರಾತ್ರಿ ಮಹೋತ್ಸವ. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಪ್ರಸಾರಾಂಗದ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಅಮರೇಶ್ ಗಿಣಿವಾರ್, ಶರೀಫ್ ಹಸನ್ಕಲ್. ಶೋಷಣೆ ವಿರುದ್ಧ ಹೋರಾಡುವವನೇ ನಿಜವಾದ ಲಿಂಗಾಯತ ಶರಣ, ಆರ್ ಮಾನಸಯ್ಯ. ರಾಜ್ಯದ ಬರಗಾಲವನ್ನು ರಾಷ್ಟ್ರೀಯ ವಿಪತ್ತು ಎಂದು ಘೋಷಣೆಗೆ ಸಿಪಿಐಎಂ ಪಕ್ಷ ಒತ್ತಾಯ. ಮಾರ್ಚ್ 12 ಸಿಂಧನೂರಿನಲ್ಲಿ ಮಹಿಳಾ ದಿನಾಚರಣೆ ವಿಚಾರ ಸಂಕಿರಣ, ವಿಜಯರಾಣಿ.
ವಾರ್ತೆಗಳ ವಿವರ. ತಾಲೂಕಿನ ಗಾಂಧಿನಗರದ ಶಿವ ದೇವಾಲಯದಲ್ಲಿ 15ನೇ ವರ್ಷದ ಮಹಾಶಿವರಾತ್ರಿ ಮಹೋತ್ಸವ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಶ್ರೀ ಅನ್ನಪೂರ್ಣ ವಿಶಾಲಾಕ್ಷಿ ಸಮೇತ ವಿಶ್ವೇಶ್ವರ ಪಂಚಾಯತನ ಮತ್ತು ಅಪರ್ಣ ಸಮೇತ ಆತ್ಮಲಿಂಗ ಕ್ಷೇತ್ರ ಈ ಶಿವರಾತ್ರಿ ಅಂಗವಾಗಿ ಇಂದಿನಿಂದ 9ರವರೆಗೆ 3 ದಿನಗಳ ಕಾಲ ಪಂಚಾಯತನ ಜ್ಯೋತಿರ್ಲಿಂಗ ಕ್ಷೇತ್ರದಲ್ಲಿ ಈ ಶಿವರಾತ್ರಿ ಮಹೋತ್ಸವ ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತಿದೆ.
ಇಂದು ಮಾರ್ಚ್ 7ರಂದು ಬೆಳಗ್ಗೆ 8 ಗಂಟೆಗೆ ಅಷ್ಟೋತ್ತರ ಶತಕಳಸದಿಂದ ಗ್ರಾಮ ಪ್ರದಕ್ಷಿಣೆ, ಆಲಯ ಪ್ರದಕ್ಷಿಣೆ, ಗಣಪತಿ ಪೂಜೆ, ಪುಣ್ಯ ಹವಾಚನ, ಪಂಚಗವ್ಯ ಪ್ರೋಕ್ಷಣೆ, ಋತ್ವಿಕ್ ವರುಣ, ಮಹಾಗಣಪತಿಗೆ ಪಂಚಾಮೃತ ಅಭಿಷೇಕ ಮತ್ತು ಸಾಮೂಹಿಕ ಗರಿಕೆ ಪೂಜೆ, ಶ್ರೀ ಬಾಲಾ ತ್ರಿಪುರ ಸುಂದರಿ ಅಮ್ಮನವರಿಗೆ ಸಾಮೂಹಿಕ ಕುಂಕುಮಾರ್ಚನೆ, ಪ್ರದೋಷಕಾಲ ಅರ್ಚನೆ, ನಿರಾಜನ ಮಂತ್ರ ಪುಷ್ಪ, ಸ್ವಸ್ತಿ ವಾಚನ, ತೀರ್ಥ ಪ್ರಸಾದ ವಿತರಣೆ ನಡೆಯಿತು. ಮಾರ್ಚ್ 8ರಂದು ನಾಳೆ ವಿಶ್ವೇಶ್ವರ ಸ್ವಾಮಿಗೆ ಮಹಾನ್ಯಾಸ ಪೂರ್ವಕ ರುದ್ರಾಭಿಷೇಕ, ಸರ್ವದರ್ಶನ, ಹಾಗೂ ಲಕ್ಷ ರುದ್ರಾರ್ಚನೆ, ಲಕ್ಷ ಬಿಲ್ವಾರ್ಚನೆ, ಅನ್ನಪೂರ್ಣ ವಿಶಾಲಾಕ್ಷಿ ಅಮ್ಮನವರಿಗೆ ಕುಂಕುಮಾರ್ಚನೆ, ಲಕ್ಷ್ಮೀನಾರಾಯಣ ರುದ್ರ ಮತ್ತು ಪರಿವಾರ ದೇವತಾ ಹೋಮ, ರಾತ್ರಿ 11 ಗಂಟೆಗೆ ಪಾರ್ವತಿ ಪರಮೇಶ್ವರ ಕಲ್ಯಾಣ ರುದ್ರಾಭಿಷೇಕ, ಶಿವರಾತ್ರಿ ಜಾಗರಣೆ ಹಾಗೂ ಭಜನಾ ಕಾರ್ಯಕ್ರಮ ಜರುಗಲಿದೆ. ತಾಲೂಕಿನ ಸಕಲ ಭಕ್ತರು ಭಾಗವಹಿಸಿ ಶಿವನ ಕೃಪೆಗೆ ಪಾತ್ರರಾಗಲು ದೇವಸ್ಥಾನ ಸಮಿತಿ ವಿನಂತಿಸಿಕೊಂಡಿದೆ.
ಇಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕಲಬುರ್ಗಿ ಪ್ರಸಾರಾಂಗ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಮಹಾತ್ಮ ಗಾಂಧಿ ಸಭಾಂಗಣದಲ್ಲಿ ಜರುಗಿತು. ಒಟ್ಟು 27 ಜನರಿಗೆ ಪ್ರಶಸ್ತಿಯನ್ನು ನೀಡಲಾಯಿತು. ಈ 27 ಜನರಲ್ಲಿ ರಾಯಚೂರು ಜಿಲ್ಲೆಯ 5 ಜನರಿಗೆ ಪ್ರಶಸ್ತಿಗಳು ಬಂದಿರುವುದು ಗಮನಾರ್ಹ ಸಾಧನೆ. ಐವರು ಕೂಡ ಇಂದು ಪ್ರಶಸ್ತಿ ಸ್ವೀಕರಿಸಿದರು.
ರಾಯಚೂರಿನ ಹಿರಿಯ ಸಾಹಿತಿಗಳು, ಕತೆಗಾರರು, ಕವಿಗಳಾದ ಡಾಕ್ಟರ್ ಅಮರೇಶ್ ನುಗುಡೋಣಿ, ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರು ತಾಲೂಕು ಅಧ್ಯಕ್ಷ ವೆಂಕಟೇಶ್ ಬೇವಿನ ಬೆಂಚಿ, ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಹಾದೇವ್ ಎಸ್ ಪಾಟೀಲ್, ಅಂಚೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಿಂಧನೂರಿನವರೇ ಆದ ಅಮರೇಶ್ ಗಿಣಿವಾರ್ ಮತ್ತು ಉಪನ್ಯಾಸಕ ಶರೀಫ್ ಅಸಂಕಲ್ ಇವರಿಗೆ 2023ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಪುರಸ್ಕೃತರಾದ ಎಲ್ಲರಿಗೂ S NEWS ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು.
ಜಾತಿ, ಧರ್ಮ, ಲಿಂಗ ತಾರತಮ್ಯ ಮತ್ತು ಶೋಷಣೆ ವಿರುದ್ಧ ಹೋರಾಟ ಮಾಡಿ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಒದಗಿಸುವವರೇ ಬಸವಾದಿ ಶರಣರು ಎಂದು ಟ್ರೇಡ್ ಯೂನಿಯನ್ ಸೆಂಟರ್ ಆಫ್ ಇಂಡಿಯಾದ ಪ್ರಧಾನ ಕಾರ್ಯದರ್ಶಿ ಆರ್ ಮಾನಸಯ್ಯ ಹೇಳಿದರು.
ತಾಲೂಕಿನ ಎದ್ದಲದೊಡ್ಡಿ ಸುವರ್ಣಗಿರಿ ಮಠದಲ್ಲಿ ಆಯೋಜಿಸಿದ್ದ ಶರಣ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ದುಷ್ಟ ರಾಜಕಾರಣ ನಡೆಯುತ್ತಿದೆ. ಅಸಮಾನತೆ, ಅಜ್ಞಾನ, ಹಿಂಸೆ ತಾಂಡವಾಡುತ್ತಿದೆ. ಕೊಲೆ, ಸುಲಿಗೆ, ಅತ್ಯಾಚಾರಗಳ ಆರಾಧನೆ ನಡೆಯುತ್ತಿದೆ ಎಂದರು. ಬಸವಾದಿ ಶರಣರ ವಾರಸುದಾರತ್ವವನ್ನು ಸ್ವೀಕರಿಸಬೇಕಾಗಿದೆ. ಜಾತಿ, ಧರ್ಮ, ಲಿಂಗ ತಾರತಮ್ಯ ಹಾಗೂ ಶೋಷಣೆ ವಿರುದ್ಧ ಹೋರಾಡುವುದೇ ಬಸವ ಪ್ರಣೀತ ಶರಣರ ಪರಮೋಚ್ಚ ಕೆಲಸವಾಗಿದೆ. ಶರಣನಿಗೆ ಜಾತಿ, ಮತ ಭೇದವಿಲ್ಲ. ಲಿಂಗ ಸೀಮಾ ಶರಣನ ಸೀಮಾ, ಲಿಂಗ ಆದಿ ಶರಣ ಅನಾದಿ. ಶರಣ ಎಂದರೆ ಕಾಯಕದ ನಾಯಕ, ದಾಸೋಹದ ಸ್ವಯಂ ಸೇವಕ. ತಾರತಮ್ಯ ದೌರ್ಜನ್ಯದ ತವರು ಮನೆ ಸನಾತನ ಧರ್ಮವನ್ನು ತಿರಸ್ಕರಿಸುವುದೇ ಶರಣ ಧರ್ಮ ಎಂದರು. ಸುವರ್ಣಗಿರಿ ಮಠದ ಪೀಠಾಧಿಪತಿ ಮಹಾಲಿಂಗ ಸ್ವಾಮಿಗಳು ಆರ್ ಮಾನಸಯ್ಯನವರ ಸುದೀರ್ಘ ಚಳುವಳಿಯನ್ನು ಮೆಚ್ಚಿ ಬೆಂಬಲಿಸಿ ಶ್ರೀ ಮಠದ ಗುರು ರಕ್ಷೆ ಪದವಿ ನೀಡಿ ಗೌರವಿಸಿದರು. ಭಾಲ್ಕಿ ಮಠದ ಶ್ರೀಗಳು, ಅಡವಿ ಅಮರೇಶ್ವರ ಶ್ರೀಗಳು, ಬಳಗನೂರು ತೆಕ್ಕಲಕೋಟೆ ಮಠದ ಶ್ರೀಗಳು, ಯಡ್ರಾಮಿ ಮಠದ ಶ್ರೀಗಳು, ಚೀಕಲ್ಪರ್ವಿ ಮಠದ ಶ್ರೀಗಳು, ಬಸವತತ್ವ ಪ್ರಿಯರು, ಸುತ್ತಮುತ್ತಲ ಗ್ರಾಮದ ಭಕ್ತ ಶ್ರೋತೃಗಳು, ಮಹಿಳೆಯರು ಶರಣ ಪ್ರವಚನದಲ್ಲಿ ಭಾಗವಹಿಸಿದ್ದರು.
ಈ ಪ್ರಜ್ಞೆ ಬಹಳ ಮುಖ್ಯವಾಗಿ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಬೇಕಾಗಿದೆ. ಇವತ್ತಿನ ಕಲ್ಯಾಣಕ್ಕೆ, ಆವತ್ತಿನ ಕಲ್ಯಾಣವನ್ನು ಇವತ್ತಿನ ಕಲ್ಯಾಣಕ್ಕೆ ತರಬೇಕಾಗಿದೆ. ಅದೇ ಸಮಾಜ ಕಲ್ಯಾಣ, ಅದೇ ಮಹಿಳಾ ಕಲ್ಯಾಣ, ಅದೇ ರೈತರ ಕಲ್ಯಾಣ.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಎಲ್ಲರೂ ಬರ್ತದೆ ಶಾಲೆ ಗೋಡೆ ಮೇಲೆ. ನಾವು ಕೈ ಕೆಸರು ಮಾಡ್ಕೊಂಡಿದ್ವಿ, ಬಾಯಿ ಮೊಸರು ಆಗ್ತಿಲ್ಲ. ರೈತರ ಮೇಲೆ ಸಾಲ ಆಗ್ತಿದೆ, ರೈತರಿಗೆ ಸಬ್ಸಿಡಿ ಸಿಗ್ತೇ ಇಲ್ಲ. ನಾವು ಯಾವುದೇ ಖರೀದಿ ಮಾಡಕ್ಕೆ ಹೋದ್ರೆ ರೇಟ್ ಫಿಕ್ಸ್ ಆಗಿರ್ತದೆ. ನಾವು ಯಾವುದೇ ಮಾರಾಟ ಮಾಡಕ್ ಹೋದ್ರು ಅದಕ್ಕೆ ರೇಟ್ ಇರೋದಿಲ್ಲ. ಮಾರ್ಕೆಟ್ಗೆ ಹೋದ ರೈತನ ಮಾಲು, ಸ್ಮಶಾನಕ್ಕೆ ಹೋದ ಹೆಣ ಎರಡು ಒಂದಾಗಿದೆಯಲ್ಲ, ಇಷ್ಟೇ ಅಂತ. ಮಾರ್ಕೆಟ್ಗೆ ಹೋದ ಮಾಲು, ಸ್ಮಶಾನಕ್ಕೆ ಸುಡುಗಾಡಿಗೆ ಹೋದ ಹೆಣ ಎರಡು ಒಂದಾಗಿದೆ, ವಾಪಸ್ ತರಂಗಿಲ್ಲ. ಅದಕ್ಕೆ ನಮ್ಮನ್ನು ಆಳುವವರು ಮೌನೇಶ್ವರರು, ಶರಣ ಮೌನೇಶ್ವರರು ಮಾತು ಹೇಳ್ತಾರೆ, ಆಡು ಕಾಯುವವನ ಬುದ್ಧಿ ನಾಡು ಕಾಯುವವನಿಗಿದ್ದರೆ ನಾಡಿಗೆ ಕೇಡಿಲ್ಲವೋ ಬಸವಣ್ಣಂದ. ಹಿಂದಿನ ಮೌನೇಶ್ವರರು 15ನೇ ಶತಮಾನದಲ್ಲಿ ಬಂದರು ಅವರು. ಕಲ್ಯಾಣ ಶರಣರ 300 ವರ್ಷಕ್ಕೆ ಬಂದ ಮತ್ತೊಂದು ಶರಣ ಪಡೆಯೇ ಆಕ್ಚುಲಿ ಕೊಡೆಕಲ್ ಚನ್ನಬಸವಣ್ಣವರ ಪಡೆ. ಆ ಕಾಲದಲ್ಲಿ ಬಂದವರು ಮೌನೇಶ್ವರ ಅವರು ಹೇಳಿದ್ರು, ಆಡು ಕಾಯುವವನ ಬುದ್ಧಿ ನಾಡು ಕಾಯುವವನಿಗಿದ್ದರೆ ನಾಡಿಗೆ ಕೇಡಿಲ್ಲ.
ಕರ್ನಾಟಕ ರಾಜ್ಯದ ಭೀಕರ ಬರಗಾಲವನ್ನು ರಾಷ್ಟ್ರೀಯ ವಿಪತ್ತು ಎಂದು ಘೋಷಣೆ ಮಾಡಿ ಕೂಡಲೇ ಅಗತ್ಯ ವಸ್ತುಗಳು, ಅಗತ್ಯ ಹಣಕಾಸಿನ ನೆರವು ನೀಡಬೇಕೆಂದು ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಸಿಪಿಐಎಂ ಸಾಲಗುಂದ ಗ್ರಾಮ ಸಮಿತಿ ವತಿಯಿಂದ ಉಪತಹಸೀಲ್ದಾರರ ಮೂಲಕ ಪ್ರಧಾನಮಂತ್ರಿಗಳಿಗೆ ಇಂದು ಮನವಿ ಪತ್ರ ಸಲ್ಲಿಸಲಾಯಿತು.
ರಾಜ್ಯದಲ್ಲಿ ಬರಗಾಲ ಸೃಷ್ಟಿಯಾಗಿ ತಿಂಗಳುಗಳೇ ಕಳೆದಿವೆ. ರಾಜ್ಯ ಸರ್ಕಾರ ಹಲವು ಬಾರಿ ಕೇಂದ್ರ ಸರ್ಕಾರವನ್ನು ಅನುದಾನ ಕೇಳಿದರೂ ಕೊಡದೆ ದಿವ್ಯ ನಿರ್ಲಕ್ಷ್ಯ ತೋರಿದೆ. ಮೊದಲಿಗೆ 3 ಕೋಟಿ 31 ಸಾವಿರ ಬೆಳೆ ನಷ್ಟ ಪರಿಹಾರ ಕೇಳಿತ್ತು. ನಂತರ ರಾಷ್ಟ್ರೀಯ ಪ್ರಕೃತಿ ವಿಕೋಪ ಪರಿಹಾರ ನಿಧಿಯ ವರದಿಯಂತೆ ಕೂಡಲೇ 18.171 ಕೋಟಿ ಹಣ ಬಿಡುಗಡೆ ಮಾಡುವಂತೆ ಆಗ್ರಹ ಮಾಡಿದರೂ ಕೂಡ ಇದುವರೆಗೂ ತಲೆಕೆಡಿಸಿಕೊಳ್ಳದೆ ಕೇವಲ ಲೋಕಸಭೆ ಚುನಾವಣೆ ಕುರಿತು ಗೆಲುವು ಸಾಧಿಸಲು ಬಲೆ ಎಣೆಯುತ್ತಿದೆ ಎಂದು ಆರೋಪಿಸಿದರು. ರಾಷ್ಟ್ರೀಯ ವಿಪತ್ತಿಗೆ ಅಗತ್ಯವಿರುವ ಹಣಕಾಸನ್ನು ಕೇಂದ್ರ ಸರ್ಕಾರ ಕೂಡಲೇ ಬಿಡುಗಡೆಗೊಳಿಸಬೇಕು. ರಾಜ್ಯ ಸರ್ಕಾರ ರೈತರ ಕುಟುಂಬಗಳಿಗೆ ಕೊಡುತ್ತಿರುವ 2,000ವನ್ನು 5,000ಕ್ಕೆ ಹೆಚ್ಚಿಸಬೇಕು. ಬೆಳೆ ನಷ್ಟ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಅನುಸರಿಸುತ್ತಿರುವ ಅವೈಜ್ಞಾನಿಕ ಪದ್ಧತಿ ಕೈಬಿಟ್ಟು ಪ್ರತಿ ಎಕರೆಗೆ 25,000 ರೂಪಾಯಿ ಕೊಡಬೇಕು. ಜನರಿಗೆ ಹಾಗೂ ಜಾನುವಾರುಗಳಿಗೆ ಅಗತ್ಯವಿರುವ ಆಹಾರ, ಮೇವು, ನೀರು, ಕುಡಿಯುವ ನೀರು ವ್ಯವಸ್ಥೆ ಮಾಡಬೇಕು. ಬೆಳೆ ನಷ್ಟ ಹೊಂದಿದ ರೈತರಿಗೆ ಬೆಳೆ ವಿಮೆ ಪರಿಹಾರ ನೀಡಬೇಕು. ಉದ್ಯೋಗ ಖಾತ್ರಿ ಯೋಜನೆಯಡಿ ಮಾನವ ದಿನಗಳನ್ನು 150ಕ್ಕೆ ಏರಿಸಿ ದಿನದ ಪ್ರತಿ ಕೂಲಿ 600 ರೂಪಾಯಿ ಕೊಡಬೇಕು. ಬೆಳೆ ವಿಮೆ ಹಂಚಿಕೆಯಲ್ಲಿ ನಡೆಯುವ ಅಕ್ರಮಗಳನ್ನು ತಡೆದು ತನಿಖೆ ನಡೆಸಬೇಕು. ಅಂಗನವಾಡಿ, ಬಿಸಿ ಊಟ, ಆಶಾ ಕಾರ್ಯಕರ್ತೆಯರಿಗೆ ಸೇವಾ ಭದ್ರತೆ ಒದಗಿಸಬೇಕು. ಭಾರತ ಬ್ರ್ಯಾಂಡ್ ಅಕ್ಕಿಯನ್ನು ರಾಜ್ಯ ಸರ್ಕಾರಕ್ಕೆ ನೀಡಿ ಬರಗಾಲ ಹಿನ್ನೆಲೆಯಲ್ಲಿ ಮುಂದಿನ ಜೂನ್ 2024ರವರೆಗೆ ಸಾರ್ವಜನಿಕ ಪಡಿತರ ವ್ಯವಸ್ಥೆ ಮೂಲಕ ಉಚಿತವಾಗಿ ಸರಬರಾಜು ಮಾಡಬೇಕು ಎಂದು ಮನವಿ ಪತ್ರದಲ್ಲಿ ಒತ್ತಾಯಿಸಿದರು. ಸಂಘಟನೆ ಕಾರ್ಯದರ್ಶಿ ಗರೀಬ್ ಸಾಬ್ ಕೊಡ್ಲಿ, ಗೇಸುದರಾಜ್ ಮಖಂದರ್, ಹಳ್ಳಪ್ಪ ಹಡಪದ್, ಕನಕಪ್ಪ ಸಾಧು, ಮೊಹಮ್ಮದ್ ಸಾಬ್, ಜನಾರ್ದನ್, ಅಮೀರ್ ಸಾಬ್, ಯಂಕಪ್ಪ ದಾಸರ್, ನೀಲಪ್ಪ, ನಾಗಪ್ಪ ದಳಪತಿ, ಮೆಹಬೂಬ್ ಪಾಷಾ, ಚಿದಾನಂದಪ್ಪ ಸೇರಿದಂತೆ ಅನೇಕರು ಹಾಜರಿದ್ದರು.
ಮಹಿಳೆಯರ ಸಬಲೀಕರಣಕ್ಕಾಗಿ ಮಾರ್ಚ್ 12ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ವಿಜಯರಾಣಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಸಮಾಜದ ಮಹಿಳೆಯರ ಪರವಾಗಿ ಹೋರಾಟ ಮಾಡುವ ಮೂಲಕ ಅವರಿಗೆ ಶಕ್ತಿ ಧೈರ್ಯ ತುಂಬಿ ನ್ಯಾಯ ಒದಗಿಸಿಕೊಡುವ ಸಂಘಟನೆ ನಮ್ಮದಾಗಿದೆ ಎಂದರು. ಮಾರ್ಚ್ 12ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ವಿಚಾರ ಸಂಕಿರಣ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ ಮಹಿಳಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಗರದ ಟೌನ್ ಹಾಲ್ನಲ್ಲಿ ಅಂದು ಮುಂಜಾನೆ ಹಮ್ಮಿಕೊಳ್ಳಲಾಗಿದೆ. ಶಾಸಕರು, ಸ್ವಾಮಿಗಳು, ಸಾಮಾಜಿಕ ಹೋರಾಟಗಾರರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದರು. ತಾಲೂಕಿನಲ್ಲಿರುವ ದಲಿತ ಪರ ಸಾಮಾಜಿಕ ಹೋರಾಟಗಾರರು, ಸಂಘ ಸಂಸ್ಥೆಗಳ ಮುಖಂಡರು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿಜಯರಾಣಿಯವರು ಮನವಿ ಮಾಡಿಕೊಂಡರು. ಸರ್ಕಾರ ಮಹಿಳೆಯರಿಗೆ ಎಷ್ಟೇ ಸೌಲಭ್ಯಗಳನ್ನು ನೀಡಿದರೂ ಸಹ ಮಹಿಳೆಯರು ಹೊರಗೆ ಬಾರದೆ ಅಡಿಗೆ ಮನೆಯಲ್ಲಿದ್ದಾರೆ. ಅಂದರೆ ನಮ್ಮಲ್ಲಿ ಪುರುಷರು ಮಹಿಳೆಯರನ್ನು ಹೊರಗಡೆ ಬಿಡುತ್ತಿಲ್ಲ. ಈ ಮನುವಾದಿ ವಿರುದ್ಧ ಎಲ್ಲ ಮಹಿಳೆಯರು ಒಂದಾಗಿ ಹೋರಾಟ ಮಾಡಬೇಕು ಎಂದು ಟಿಯುಸಿಐ ರಾಜ್ಯ ಉಪಾಧ್ಯಕ್ಷರಾದ ಎಂ ಗಂಗಾಧರ್ ಮಾತನಾಡಿದರು. ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘದ ಪದಾಧಿಕಾರಿಗಳಾದ ನಿರ್ಮಲಾ ಹಿರೇಮಠ್, ಹುಲ್ಗಮ್ಮ, ರುಕ್ಮಿಣಿಯಮ್ಮ, ಕರಿಯಪ್ಪ ಸೇರಿದಂತೆ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಶಕ್ತಿವಂತರನ್ನು ಸಬಲರನ್ನಾಗಿ ಮಾಡಿಕೊಳ್ಳಲು ನಾವು ಶ್ರಮ ಪಡ್ತಾ ಇದ್ದೀವಿ. ಈಗೀಗ ತಾನೇ ನಾವು ಈ ಒಂದು ಸಂಘಟನೆಯನ್ನು ಕಟ್ತಾ ಇದ್ದೀವಿ. ಕ್ರಮಕ್ಕೆ ತಾಲೂಕಿನ ಸರ್ವ ಸಮುದಾಯದ ಮಹಿಳೆಯರು, ಸಂಘಟನೆಗಾರರು, ದಲಿತ ಸಂಘಟನೆಗಾರರು, ಮಹಿಳಾ ಹೋರಾಟಗಾರರು, ಪ್ರಗತಿಪರ ಚಿಂತಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ SINDHANUR ತಾಲೂಕಿನ ಎಲ್ಲಾ ನಮ್ಮ ಬಂಧುಗಳಲ್ಲಿ ನಮ್ಮ ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘಟನೆ ವಿನಂತಿ ಮಾಡಿಕೊಳ್ಳುತ್ತದೆ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಅಂತ ಹೇಳ್ತಾ ನನ್ನ ಒಂದು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೇನೆ.
ವಿದ್ಯಾರ್ಥಿಗಳ ಜೀವನದಲ್ಲಿ ನಿರ್ದಿಷ್ಟ ಗುರಿ ಮತ್ತು ಸ್ಫೂರ್ತಿಯ ಗುರು ಇದ್ದಾಗ ಅಂತಹ ವಿದ್ಯಾರ್ಥಿಗಳ ಜೀವನ ಯಶಸ್ವಿಯಾಗುತ್ತದೆ ಎಂದು ಮುಖ್ಯ ಶಿಕ್ಷಕ ಮಲ್ಲಪ್ಪ ಬಾದರ್ಲಿ ಅವರು ಹೇಳಿದರು.
ತಾಲೂಕಿನ ಕಲ್ಮಂಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ 10ನೇ ತರಗತಿ ವಿದ್ಯಾರ್ಥಿಗಳ 2023-24ನೇ ಶೈಕ್ಷಣಿಕ ಸಾಲಿನ ಬೀಳ್ಕೊಡುಗೆ ಮತ್ತು ಸರಸ್ವತಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಂದಿನ ವಿದ್ಯಾರ್ಥಿ ಸಮೂಹ ವಿವಿಧ ಆಕರ್ಷಣೆಗಳಿಗೆ ಒಳಗಾಗಿ ತಮ್ಮ ವಿದ್ಯಾರ್ಥಿ ಜೀವನದ ಅಮೂಲ್ಯ ಸಮಯ ಮತ್ತು ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಇದರ ಬದಲಾಗಿ ಜೀವನದಲ್ಲಿ ಗುರಿಯೊಂದಿಗೆ ಸಾಧಿಸುವ ಛಲವನ್ನು ಇಟ್ಟುಕೊಂಡು ಮುಂದೆ ಸಾಗಬೇಕು. ಕಲಿಸಿದ ಗುರುಗಳಿಗೆ, ಹೆತ್ತು ಹೊತ್ತು ಬೆಳೆಸಿದ ಪೋಷಕರಿಗೆ ಕೀರ್ತಿ ತರುವಂಥ ಕೆಲಸ ನಿಮ್ಮಿಂದಾಗಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಆಂಗ್ಲ ಭಾಷಾ ಶಿಕ್ಷಕರಾದ ವೀರೇಶ್ ಗೋನ್ವಾರ್ ಅವರು ಮಾತನಾಡಿ, 10ನೇ ತರಗತಿ ಮತ್ತು ದ್ವಿತೀಯ ಪಿಯುಸಿ ಕೋರ್ಸುಗಳು ವಿದ್ಯಾರ್ಥಿ ಜೀವನದಲ್ಲಿ ಹೊಸ ತಿರುವನ್ನೇ ನೀಡುತ್ತವೆ. ಅಂಕಗಳ ಗಳಿಕೆಯ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು. ಈ ವಿದ್ಯಾರ್ಥಿ ಜೀವನ ಮುಂದೆಂದೂ ಬರುವುದಿಲ್ಲ. ಶಿಕ್ಷಕರ ಮಾರ್ಗದರ್ಶನದಂತೆ ಅಭ್ಯಾಸ ಮಾಡಿ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳಿ. ಮುಂದಿನ ವಿದ್ಯಾರ್ಥಿಗಳನ್ನು ಉತ್ತೇಜಿಸಲು ಮತ್ತು ಅಭ್ಯಾಸದಲ್ಲಿ ಆಸಕ್ತಿಯನ್ನು ಉಂಟು ಮಾಡಲು ಈ ಶಾಲೆಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಶಾಲೆಯ ಪ್ರಸ್ತುತ ಶಿಕ್ಷಕರು ಮತ್ತು ಇಂದಿನ ಶಿಕ್ಷಕರು ಅನೇಕ ಪ್ರೋತ್ಸಾಹದಾಯಕ ಬಹುಮಾನಗಳನ್ನು ನೀಡುತ್ತಾ ಬಂದಿದ್ದಾರೆ ಎಂದರು. ಕರಾಟೆ ತರಬೇತುದಾರ ಕಾಸಿಂ ಸಾಬ್ ಮಾತನಾಡಿ, ಗುರುಗಳ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಸಾಗಿದರೆ ಖಂಡಿತವಾಗಿಯೂ ಜೀವನದಲ್ಲಿ ಮುಂದೆ ಬರುತ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಉತ್ತಮ ಫಲಿತಾಂಶವನ್ನು ಶಾಲೆಗೆ ನೀಡಬೇಕು ಎಂದು ಸಲಹೆ ನೀಡಿದರು. ವೇದಿಕೆ ಮೇಲೆ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ವಿಶ್ವನಾಥ್ ರೆಡ್ಡಿ ಡಂಕನಕಲ್, ಮುಖಂಡ ಶಾಮಣ್ಣ, ಶಿಕ್ಷಕರಾದ ಸುಭಾಷ್ ಚಂದ್ರ ಪತ್ತಾರ್, ರೂಪಾ ಎಂ ಮಾರುತಿ, ಬಸವರಾಜ್, ಸಿಬ್ಬಂದಿಗಳಾದ ರೂಪಾ ಕರ್ಣೆ, ಮಂಜುನಾಥ ಸೇರಿದಂತೆ ಅನೇಕರಿದ್ದರು.
ಅವರಲ್ಲಿರ್ತಕ್ಕಂಥ ಕರೆಕ್ಷನ್ಸ್ ಮಾಡಿದ್ವಿ ನಾವು. ಏನು ತಪ್ಪುಗಳನ್ನು ಮಾಡ್ತಾಯಿದ್ರು ಆ ತಪ್ಪುಗಳನ್ನು ಇದು ಸರಿಯಲ್ಲ, ನಾವು ಈ ನಿಮ್ಗೆ ಹೇಳೋದು ಕೂಡ ಅದೇ, ಇದು ಸರಿಯಲ್ಲ ಅಂತ ಹೇಳಿವಿ. ಅದಕ್ಕೆ ಮೋಸ್ಟ್ಲಿ ಹುಡುಗರು, ನಾನು ಹುಡುಗರಂತೂ ನಾನು ಎಷ್ಟು ಬೈಕಂತಾರೋ ಏನು ಮಾಡಿಕ, ನನಗೆ ಎಷ್ಟು ಮಂದಿ ಬೈಕೊಂಡು ಶಾಪ ಹಾಕಿದ್ರು ಚಿಂತೆ ಇಲ್ಲ, ನೀವು ಉದ್ಧಾರ ಆಗ್ಬಿಟ್ರೆ ಸಾಕು ನನಗೆ ಅಷ್ಟೇ, ಮತ್ತೇನಿಲ್ಲ. ಎಲ್ಲರ ಉದ್ದೇಶ ಅಷ್ಟೇ ನಮ್ಮ ಶಿಕ್ಷಕರದು. ನಿಮ್ಮಲ್ಲಿ ನಿಮ್ಗೆ ಯಾರಿಗೂ ಸಿಟ್ಟಿಲ್ಲ, ಸೆಡವು ಇಲ್ಲ. ಯಾಕೆ ನಮ್ದೇನಾದ್ರು ನೀವು ತಿಂದರೆ, ನಿಮ್ದೇನಾದ್ರು ನಾವು ತಿಂದಿವಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಇಂದಿನಿಂದ ಅಪರ್ಣ ಸಮೇತ ಆತ್ಮಲಿಂಗ ಕ್ಷೇತ್ರ ಗಾಂಧಿನಗರದಲ್ಲಿ 15ನೇ ಮಹಾಶಿವರಾತ್ರಿ ಮಹೋತ್ಸವ. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಪ್ರಸಾರಾಂಗದ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಅಮರೇಶ್ ಗಿಣಿವಾರ್, ಶರೀಫ್ ಹಸನ್ಕಲ್. ಶೋಷಣೆ ವಿರುದ್ಧ ಹೋರಾಡುವವನೇ ನಿಜವಾದ ಲಿಂಗಾಯತ ಶರಣ, ಆರ್ ಮಾನಸಯ್ಯ. ರಾಜ್ಯದ ಬರಗಾಲವನ್ನು ರಾಷ್ಟ್ರೀಯ ವಿಪತ್ತು ಎಂದು ಘೋಷಣೆಗೆ ಸಿಪಿಐಎಂ ಪಕ್ಷ ಒತ್ತಾಯ. ಮಾರ್ಚ್ 12 ಸಿಂಧನೂರಿನಲ್ಲಿ ಮಹಿಳಾ ದಿನಾಚರಣೆ ವಿಚಾರ ಸಂಕಿರಣ, ವಿಜಯರಾಣಿ. ಪ್ರಭಾಕರ್ ಚಿಣಿ ಕೊಪ್ಪಳ ಕ್ಷೇತ್ರದ ಬಿಜೆಪಿ ಎಂಪಿ ಟಿಕೆಟ್ ಆಕಾಂಕ್ಷಿ. ಸಣ್ಣ ನೀರಾವರಿ ಇಲಾಖೆಯ ನಿವೃತ್ತ ಕಾರ್ಯದರ್ಶಿ ಒಬಿಸಿ ನಾಯಕ ಪ್ರಭಾಕರ್ ಚಿಣಿಯವರು ಕೊಪ್ಪಳ ಎಂಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಉಪ್ಪಾರ್ ಸಮಾಜದ ನಾಯಕರಾಗಿರುವ ಚಿಣಿಯವರಿಗೆ ಟಿಕೆಟ್ ನೀಡಲು ಬಿಜೆಪಿ ಕಾರ್ಯಕರ್ತರ ಒತ್ತಡವೂ ಹೆಚ್ಚಾಗಿದೆ. ಕ್ಷೇತ್ರದ ತುಂಬ ಇವರ ಹೆಸರು ಕೇಳಿಬರುತ್ತಿದೆ. ಕುಷ್ಟಗಿ ವಿಧಾನಸಭಾ ಸದಸ್ಯರಾದ ದೊಡ್ಡನಗೌಡ ಪಾಟೀಲ್ ಗೆಲುವಿನ ಹಿಂದೆ ಪ್ರಭಾಕರ್ ಚಿಣಿಯವರ ಪಾತ್ರ ಹೆಚ್ಚಿದೆ. ಕ್ಷೇತ್ರದ ತುಂಬ ಸಕ್ರಿಯರಾಗಿರುವ ಚಿಣಿಯವರಿಗೆ ಅಪಾರ ಅಭಿಮಾನಿ ಬಳಗವಿದೆ, ಸಮಾಜದ ಬೆಂಬಲವೂ ಇದೆ. ಇಲಾಖೆಯ ಸಾಧನೆಯಲ್ಲಿ ಇವರ ಶ್ರಮವಿದೆ. ಏತ ನೀರಾವರಿ ಯೋಜನೆಗಳಿಗೆ ಅತ್ಯಂತ ಹೆಚ್ಚಿನ ಒತ್ತು ನೀಡಿ ಅವುಗಳ ಯಶಸ್ವಿಗೊಳಿಸುವಲ್ಲಿ ಇವರ ಪಾತ್ರ ಅಪಾರವಾದುದು. ಯಶಸ್ವಿ ನೌಕರ ಯಶಸ್ವಿ ನಾಯಕನಾಗುತ್ತಾನೆ ಎನ್ನುವುದು ಇವರ ಅಭಿಮಾನಿಗಳ ಅಭಿಪ್ರಾಯ.
ಕೊಪ್ಪಳ ಬಿಜೆಪಿಯ ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರು, ಅಭಿಮಾನಿಗಳು, ಸಾರ್ವಜನಿಕರು ರಾಜ್ಯಾಧ್ಯಕ್ಷರಿಗೆ ಪ್ರಭಾಕರ್ ಚಿಣಿಯವರಿಗೆ ಟಿಕೆಟ್ ನೀಡಲು ಮನವಿ ಮಾಡಿದ್ದಾರೆ. ಕೊಪ್ಪಳ ಕ್ಷೇತ್ರದಲ್ಲಿ ಒಬಿಸಿ ಮತಗಳು ಹೆಚ್ಚು ಪ್ರಮಾಣದಲ್ಲಿದ್ದು, ಇಲ್ಲಿಯವರೆಗೆ ಒಬಿಸಿ ಅಭ್ಯರ್ಥಿಗಳೇ ಇವರಿಗೆ ಆರಿಸಿ ಬಂದಿದ್ದಾರೆ. ಹಾಗಾಗಿ ಈ ಬಾರಿ ಬಿಜೆಪಿ ಟಿಕೆಟ್ ಒಬಿಸಿ ಅಭ್ಯರ್ಥಿಯನ್ನೇ ಹಾಕಬೇಕು ಎನ್ನುವ ಕೂಗೂ ಇದೆ. ಚಿಣಿಯವರು ಅಕ್ಟೋಬರ್ 30ರಂದು ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿದ್ದು, ಸರ್ಕಾರ ಇವರ ತಾಂತ್ರಿಕ ಪ್ರಬುದ್ಧತೆ ಸೆಳೆದುಕೊಳ್ಳಲು ಮುಂದಾದರೆ ಇವರಿಂದ ಇನ್ನಷ್ಟು ಉತ್ತಮ ಕಾರ್ಯಗಳನ್ನು ನಿರೀಕ್ಷಿಸಬಹುದು. ಪಕ್ಷ ಟಿಕೆಟ್ ನೀಡಿದರೆ ಎಲ್ಲರ ವಿಶ್ವಾಸ ಪಡೆದು ಗೆಲ್ಲುತ್ತೇನೆಂಬ ವಿಶ್ವಾಸವಿದೆ ಎನ್ನುತ್ತಾರೆ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಪ್ರಭಾಕರ್ ಚಿಣಿಯವರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.